ನಮಸ್ತೆ ವೀಕ್ಷಕರೇ, N S H V news on T V ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಅಗ್ರಸ್ಥಾನ. ನಗರದ ಮಹದೇವಪುರ ಕ್ಷೇತ್ರದ ದೊಡ್ಡಬನಹಳ್ಳಿ ಗ್ರಾಮದಲ್ಲಿ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಗ್ರಾಮ ಪಂಚಾಯಿತಿ ವತಿಯಿಂದ ಲೋಕೇಶ್ ಹಾಗೂ ರಾಜಶೇಖರ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಸರ್, ಮಹಿಳಾ ದಿನಾಚರಣೆ ಬಗ್ಗೆ ಸ- ನಿಮ್ಮ ಅಭಿಪ್ರಾಯ ಏನು ಸರ್?
ಇವತ್ತು ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಮಹಿಳಾ ಗ್ರಾಮ ಸಭೆ ಮತ್ತು ಕಳಿಸಿ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಈ ಮುಖ್ಯ ಉದ್ದೇಶ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಸಾಮಾಜಿಕ, ರಾಜಕೀಯ, ಆರ್ಥಿಕವಾಗಿ ಎಲ್ಲ ಮುಂದೆ ಬರಬೇಕು ಅಂತ ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇದನ್ನು ಎಲ್ಲ ಮಹಿಳೆಯರು ತಮಗೆ ತಿಳಿದವರಿಗೆಲ್ಲ ತಿಳಿಸಿ, ಎಲ್ಲ ಮಹಿಳೆಯರನ್ನು ಜಾಗೃತಿ ಮಾಡಿ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರಿಬೇಕಾಗಿ ಕೇಳ್ಕೊತೀವಿ.
ಈ ಮಹಿಳೆಯ ಗ್ರಾಮ ಸಭೆಯ ಉದ್ದೇಶ ಮಹಿಳಾ ಸಶಕ್ತೀಕರಣ ಹಾಗೂ ಸ್ಥಳೀಯ ಆಡಳಿತದಲ್ಲಿ ಸಕ್ರಿಯವಾಗಿ ಮಹಿಳೆಯರು ಭಾಗವಹಿಸುವಂಥದ್ದು. ಆಮೇಲೆ ಇದ್ರ ಜೊತೇಲಿ ಮಹಿಳೆಯರು ಒಂದು ಆರ್ಥಿಕವಾಗಿ ಸದೃಢಗೊಳ್ಳುವಂಥದ್ದು, ಆಮೇಲೆ ಸಾಕ್ಷರತೆ ಬರೋಂಥದ್ದು, ಆಮೇಲೆ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮ ಬರೋಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ. ಇದ್ರ ಜೊತೆಯಲ್ಲಿ ಈಗಾಗಲೇ P M G S S Y ಒಂದು ಯೋಜನೆಗಳು ಏನೇನಿದೆಯೋ ಅದೆಲ್ಲ ಮಾಡಿಸೋಂಥದ್ದಕ್ಕೆ ಕೆಲವೊಂದು ಬ್ಯಾಂಕರ್ಸ್ನ ಅವನ್ನೆಲ್ಲ ಕರೆಸ್ಬಿಟ್ಟು ಈಗಾಗಲೇ ಇದ್ರ ಬಗ್ಗೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ಮಹಿಳೆಯರು ಈ ಬಗ್ಗೆ ಹೆಚ್ಚಿಗೆ ಸಕ್ರಿಯ ಸಕ್ರಿಯಗೊಳಿಸ್ಕೊಂಡು ಇದು ಎಲ್ಲರಿಗೂ ಅವೇರ್ನೆಸ್ ಅಂದರೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿ ಒಂದು ಎಲ್ಲ ಕಾರ್ಯಕ್ರಮನ ಒಂದು ಯಶಸ್ವಿ ಮಾಡಬೇಕು ಅಂತ ಈ ಗ್ರಾಮ ಸಭೆ ಮುಖಾಂತರ ಕೇಳ್ತಾರೆ.
ನನ್ನ ಹೆಸರು ಮುನಿರತ್ನ. ನಾನು ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಿಗೆ ಮತ್ತು ಆಶಾ ಅಂಗನವಾಡಿ ಟೀಚರ್ಸ್ಗೆ ಅಂತ ಮತ್ತು ಮೆಂಬರ್ಸ್ಗೆ ಮತ್ತು ಇಲ್ಲಿರೋ ಎಲ್ಲ ಮಹಿಳೆಯರಿಗೂ ಇಲ್ಲಿ ಬಂದಿರೋದಕ್ಕೆ ಫಸ್ಟ್ ಆಫ್ ಆಲ್ thanks ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ದಿನನ ನಾವೇ ಆಚರಿಸ್ಕೋತಾ ಇದ್ದೀವಿ ಅಂದರೆ ನಮಗೂ ಒಂದು ಖುಷಿ ಇದೆ. ಅದರಿಂದ ಇಲ್ಲಿ ಬಂದು ಎಲ್ಲ ರಂಗೋಲಿ ಸ್ಪರ್ಧೆ ಇದೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲರಿಗೂ thanks.
ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಬೆಂಗಳೂರು ಪೂರ್ವ ತಾಲೂಕಿಗೆ ಸಂಬಂಧಪಟ್ಟಂತೆ ನಮ್ಮ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿಯು ಪ್ರತಿ ವರ್ಷವೂ ಮಹಿಳಾ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅದರ ಅಂಗವಾಗಿ ಈ ಸಾಲಿನಲ್ಲೂ ಅತ್ಯಂತ ಉತ್ತಮವಾದಂಥ ಒಂದು ಪೂರ್ವ ತಯಾರಿಯನ್ನು ಮಾಡಿಕೊಂಡು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದಾರೆ. ಅದರ ಅಂಗವಾಗಿ ಇವತ್ತು ಎಲ್ಲರಿಗೂ ಗೇಮ್ಸನ್ನು ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ಭಾಳಷ್ಟು ಜನ ಇಲ್ಲಿ ಎಲ್ಲ ನಮ್ಮ ಎಂಟು ಗ್ರಾಮ ಇದೆಯಲ್ಲ, ಎಂಟು ಗ್ರಾಮದಿಂದನೂ ಭಾಳಷ್ಟು ಜನ ಮಹಿಳೆಯರು ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಹೆಚ್ಚು ಮಹಿಳಾ ಜನಪ್ರತಿನಿಧಿಗಳನ್ನ ಹೊಂದಿದಂಥ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅವರೊಂದಿಗೆ ಮಹಿಳಾ ಜನಪ್ರತಿನಿಧಿಗಳು ಭಾಗವಹಿಸ್ತಿರೋದು ತುಂಬ ಸಂತೋಷದ ವಿಷಯ. ನಿಜವಾಗ್ಲೂ ಇದು ಇತ ಇತರೆ ಪಂಚಾಯಿತಿಗೆ ಮಾದರಿಯಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಕಲಾ ಅಂತ. ನಾನಿದು ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆಯಾಗಿದ್ದೀನಿ. ಇಲ್ಲಿ ನನ್ನ ನನ್ನ ಜೊತೆಯಲ್ಲಿ ಈಗ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮಕ್ಕ ಅವರಿದ್ದಾರೆ, ರತ್ನಕ್ಕ ಅವರಿದ್ದಾರೆ, ಅದೇ ರೀತಿ ನಮ್ಮ ಎಂ ಬಿ ಕೆ ಮುನಿರತ್ನ ಅವರಿದ್ದಾರೆ, ನಮ್ಮ ಕಂಪ್ಯೂಟರ್ ಆಪ್ರೇಟರ್ ಆದಂತಹ ಹೇಮಾ ಅವರಿದ್ದಾರೆ. ನಾವೆಲ್ಲ ಒಟ್ಟಾಗಿ ಸೇರಿ ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಅಂದರೆ, ಮಂಗಳವಾರ ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಅದರ ಪೂ ಪೂರ್ವಭಾವಿ ತಯಾರಿಯಾಗಿ ನಾವು ಇವತ್ತು ಇಲ್ಲಿ ರಂಗೋಲಿ ಸ್ಪರ್ಧೆ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದನ್ನು ಈ ಇವತ್ತು ಇಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಈ ಹೆಣ್ಮಕ್ಳು ಯಾವಾಗಲೂ ಕೆಲಸ ಅದು ಇದು ಅಂದ್ಕೊಂಡು ಬರೀ ಮನೆ, ಮಕ್ಕಳು, ಸಂಸಾರ ಅಂತ ಸೀಮಿತ ಆಗಿರದೆ ಮುಂದೆ ಬಂದು ಸಮಾಜ ಸಮಾಜಮುಖಿ ಕೆಲಸಗಳಲ್ಲಿ ಪಾಲ್ಗೊಂಡು ಅವರು ಮುಂದೆ ಬರಲಿ ಅನ್ನೋದು ನಮ್ಮ ಉದ್ದೇಶ. ಅವ್ರಿಗೂ ಒಂದು ಸ್ಥಾನಮಾನ ಸಿಗಬೇಕು ಸಮಾಜದಲ್ಲಿ. ಬರೀ ಮನೆ ಅದು ಇದು ಅಂದ್ಕೊಂಡಿದ್ರೆ ಅವ್ರಿಗೂ ಒಂದು ಮನಸ್ಸಿಗೂ ಒಂಥರ ಒತ್ತಡಗಳು ಅದು ಇದು ಜಾಸ್ತಿ ಆಗುತ್ತೆ. ಬಂದು ಈ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದರೆ ಅವ್ರಿಗೂ ಒತ್ತಡನೂ ಕಡಿಮೆ ಆಗುತ್ತೆ. ಈ ಥರ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಿ ಪ್ರೈಸು ಅದು ಇದು ಗೆಲ್ತಾ ಇದ್ದರೆ ಅವ್ರಿಗೊಂದು ಖುಷಿನೂ ಇರುತ್ತೆ. ನಾವು ಈ ಪ್ರೋಗ್ರಾಮ್ ಮಾಡ್ತಾ ಇರೋದ್ರಿಂದ ನಮಗೊಂದು ಸಮಾಧಾನ, ನೆಮ್ಮದಿ ಇದೆ. ಇದೇ ರೀತಿ ಎಲ್ಲ ಹಳ್ಳಿಗಳಲ್ಲಿಯೂ ಈ ಥರ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೀಲಿ ಅಂತ ಕೇಳ್ಕೊಳ್ತೀನಿ.
ಆ ಕೈ ಬಳೆ ಹಸಿರಂತೆ ನೀ ಕಿಲಕಿಲ ನಗುತ್ತಿರುವೆ, ನಮ್ಮ ಕರುಳಿನ ಕೋರಿಕೆಯ ನಿನ್ನ ಒಡಲಲ್ಲಿ ಹೊತ್ತಿರುವೆ. ನೀ ನಡೆಯುವ ದಾರಿಯಲ್ಲಿ ಸಿರಿ ಹೂಗಳ ಹಾಸಿರುವೆ, ತಾಯ್ತನದ ಹಿರಿಮೆಗೆ ಉಸಿರಿಡಿದು ಕಾದಿರುವೆ. ತಕ ತಕ ನಡೆಯುವ ಮೊಮ್ಮಗನ ಪಕ ತೈತಕ ಆಡುವೆನಾ, ಕೂಸುಮರಿಯಾಡುತ್ತ ಪಾಚಿ ಮರಿ ಮಾಡುತ್ತ ಸ್ವರ್ಗಾನ ಇಳಿಸುವೆನಾ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆ ತಾಯಿಯಾಗುವಳು ಹಾರೈಸಿರಮ್ಮ.
ಹ್ಮ್. ಸರ್, ನಮ್ಮ ಮಹಿಳಾ ಮಹಿಳೆಯರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ನಾವು ಈಗ ಈಗಿನ ಪ್ರಪಂಚಕ್ಕೆ ತೋರಿಸ್ಬೇಕಾಗಿದೆ. ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದೆ, ವಿಮಾನಯಾತ್ರದಿಂದ ಹಿಡಿದು ಅಡುಗೆ ಮಾಡೋದಕ್ಕೆ ಮಾತ್ರ ಸೀಮಿತ ಆಗದಿರ ಈ ಕಡೆ ವಿಮಾನಯಾನದಿಂದ ಹಿಡಿದು ಮತ್ತು ಎಲ್ಲ ಕ್ಷೇತ್ರಗಳ ಬ್ಯಾಂಕಿಂಗ್ ಉದ್ಯಮ ಆಗಿರ್ಬೋದು, ಎಲ್ಲ ಉದ್ಯಮದಲ್ಲೂ ಇವತ್ತು ಮಹಿಳೆಯರು ಎಲ್ಲದಕ್ಕಿಂತ ಮುಂದಿದ್ದಾರೆ ಸರ್. ಅದನ್ನು ಪ್ರೂವ್ ಮಾಡಬೇಕು ಅಂತ ಪಂಚಾಯತಿ ಈ ಥರ ಎನ್ಕರೇಜ್ ಮಾಡ್ತಾ ಇದೆ ನಮ್ಮನ್ನು.
ಈ ರೀತಿ ಪ್ರೋಗ್ರಾಮ್ಗಳನ್ನ ಏರ್ಪಡಿಸೋದ್ರಿಂದ ಮಹಿಳೆಯರಿಗೆ ಉತ್ತೇಜನ ನೀಡ್ದಂಗೆ ಆಗುತ್ತೆ, ಮಹಿಳೆಯರಿಗೆ ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ.
ಇಂದ ಎಲ್ಲ ಮಹಿಳಾ ಸದಸ್ಯರುಗಳು ಬಂದು ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ಬೇರೆ ಈಗ ಗ್ರಾಮಗಳಲ್ಲೂ ಹಾಗೆ ಎಲ್ಲ ಮಹಿಳೆಯರು ಮುಂದೆ ಬಂದು ಅವರ ಕೈಯಲ್ಲಿ ಏನು ಶಕ್ತಿ ಆಗುತ್ತೋ ಆ ಶಕ್ತಿಯನ್ನು ಮುಂದೆ ತಗೊಬಂದು ಯಶಸ್ವಿಗೊಳಿಸ್ಬೇಕು. ಯಾವತ್ತೂ ಅವರು ತುಂಬ ಏನಂತಾರೆ, ಬಲ ಛಲ ಇರಬೇಕು ಅವರಲ್ಲಿ. ನಾನು ಯಾವತ್ತೂ ನಾನು ಮುಂದೆ, ನಾನು ಹಿಂದೆ ಹೋಗಲ್ಲ ಅನ್ನೋ ಛಲ ಇರಬೇಕು. ಆ ಛಲದಿಂದ ಮುಂದೆ ಬಂದರೆ ಹೆಣ್ಮಕ್ಳು ಯಾವತ್ತಿದ್ದರೂ ಮುಂದೆ ನಡೀತಾರೆ. ಹಿಂದೆ ಒಂದು ಹೆಜ್ಜೆಯನ್ನು ಇಡಬೇಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ ಮುಂದೆ ಇಟ್ಟರೆ ನೀವು ಯಾವತ್ತೂ ಯಶಸ್ವಿಗೊಳಿಸ್ತೀರ ಅಂತ ನನ್ನ ಅನಿಸಿಕೆ.
ಮನುಕುಲವನ್ನು ಮುನ್ನಡೆಸುವ ಶಕ್ತಿಯನ್ನು ದೇವರು ಕೆಲವು ಹೆಣ್ಣು ಮಕ್ಕಳಿಗೆ ನೀಡಿ ಸಮಾಜದಲ್ಲಿ ಮಹಿಳೆಯರ ತುಳಿತಕ್ಕೆ ಒಳಗಾಗುವ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡಿ ದೇಶಕ್ಕೆ ಮೊದಲ ಮಹಿಳಾ ಶಿಕ್ಷಕಿ ಎಂಬ ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ. ಹೆಣ್ಣು ಮಕ್ಕಳು ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು. ಉನ್ನತ ಶಿಕ್ಷಣ ಕಲಿತು ಉನ್ನತ ಹುದ್ದೆಗಳಲ್ಲಿ ಅಲಂಕರಿಸಬೇಕು. ಸಾಧಕ ಮಹಿಳೆ ಧೈರ್ಯವಾಗಿ ಸಮಸ್ಯೆಗಳನ್ನು ಎದುರಿಸಿ ಪರಿಹರಿಸಬೇಕು. ಹೆಣ್ಣು ಸ್ವಾವಲಂಬಿ ಅನ್ನುವುದಕ್ಕೆ ಇವರೇ ಸಾಕ್ಷಿ. ಮುನಿಯಮ್ಮನವರು ಬುಟ್ಟಿ ವ್ಯಾಪಾರ, ದಲದ ಧನಲಕ್ಷ್ಮಿಯವರು ತಿಂಡಿ ತಿನಿಸುಗಳ ವ್ಯಾಪಾರ, ಮೋನಿಕಾ ಅವರು ಜ್ಯುವೆಲರ್ಸ್ ವ್ಯಾಪಾರ, ಜ್ಯೋತಿಯವರು ಸೀರೆ ವ್ಯಾಪಾರ, ಇನ್ನೂ ಹಲವಾರು ಹುದ್ದೆಗಳಲ್ಲಿ ಹೊಂದಿ ಹೆಣ್ಣು ಸ್ವಾವಲಂಬಿ ಅನ್ನುವುದಕ್ಕೆ ಆ ಕ್ರೀಡೆಗಳಲ್ಲಿ ಕೂಡ ಭಾಗವಹಿಸಿದ್ದಾರೆ. ರಂಗೋಲಿ ಸ್ಪರ್ಧೆ, ಹಲವಾರು ಕಾರ್ಯಕ್ರಮಗಳಲ್ಲಿ ಇವರನ್ನು ಭಾಗವಹಿಸಿ ಹೆಣ್ಣು ಸ್ವಾವಲಂಬಿ ಅನ್ನುವುದಕ್ಕೆ ಈ ಹೆಣ್ಣು ಮಕ್ಕಳೇ ಸಾಕ್ಷಿ. ದೊಡ್ಡಬನಹಳ್ಳಿ ಗ್ರಾಮದಲ್ಲಿ ಮಹಿಳೆಯರಿಗೆ ಉತ್ತೇಜನ ನೀಡುತ್ತಾ ಗ್ರಾಮ ಪಂಚಾಯಿತಿ ವತಿಯಿಂದ ಲೋಕೇಶ್ ಹಾಗೂ ರಾಜಶೇಖರ್, ಮುನಿರತ್ನ ಮೂರ್ತಿಯವರು ಹಾಗೂ ಶಶಿಕಲಾ ಹಲವಾರು ಮಹಿಳೆಯರು ಜೊತೆಗೂಡಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಕೂಡ ಹಮ್ಮಿಕೊಂಡಿದ್ದ ಮಹಿಳಾ ದಿನಾಚರಣೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು.
ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ, ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ, ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಗೆರೆ ಬಿಡಿಸೋ ನೆಲ, ಈ ಪ್ರೀತಿಯ ಕಲೆಗೆ ನಮನ.
ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಈ ಭೂಮಿಗೆ ಬಂದಾಗ ನಾವು ಎಲ್ಲೋ ಇದ್ದೋರು, ಈ ನೂರಾರು ಚುಕ್ಕೀಲಿ ನಾವು ಚುಕ್ಕಿಯಾದೋರು.
ಬಂದ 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 ಎದ್ದು ಬಂದ ಕುಸ್ತಿ ಬಂದ ಹಠವಾದಿ ಎದ್ದು ಬಂದ ಅವಮಾನ ಹೊತ್ತು ಬಂದ ಸೋಲನ್ನ ಗೆದ್ದು ಬಂದ ಸಾಧನೆಯ ಸಿದ್ಧ ಬಂದ ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸ್ತಿ ಕುಸೈ ಮಸ್ತಿ ಕುಸೈ.